ಒಟ್ಟಾರೆ ಮೊದಲನೇ ಹಂತದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈಗ ಎರಡನೇ ಹಂತದ ಕಾರ್ಯಕ್ರಮ ಬನಪುರ ಶಾಲೆಯಲ್ಲಿದೆ. ನಿಜಕ್ಕೂ ನಮ್ಮ ಮಕ್ಕಳು ಬಹಳ ಎಂಜಾಯ್ ಮಾಡಿದ್ದಾರೆ. ಆ ಪ್ರೌಢಶಾಲೆಗೆ ಸಂಬಂಧಪಟ್ಟಿದ್ದು ಇನ್ನೂ ಸ್ವಲ್ಪ ಇದ್ರೆ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ. ಆ, ಮುಂದಿನ ತರಗತಿಯಲ್ಲಿ ಏಯ್ತು ನೈನ್ತ್ ಟೆಂತ್ ಇದ್ದಾರೆ. ಸ್ವಲ್ಪ ನೀವು ಅವನ್ನ ಪರಿಗಣನೆ ಮಾಡಿದ್ರೆ ಒಳ್ಳೆಯದು. ಒಟ್ಟಾರೆ ಉತ್ತಮವಾಗಿತ್ತು. ನಮ್ಮ ಹುಡುಗರು ಬಹಳ ಎಂಜಾಯ್ ಮಾಡಿದ್ದಾರೆ. ನಿಮ್ಮ ಎಲ್ಲ ತಂಡದವರಿಗೆ ಧನ್ಯವಾದಗಳು. ಆಗಿದೆ. ಈಗ ಮಕ್ಕಳನ್ನ ಸುರಕ್ಷಿತವಾಗಿ ಕರ್ಕೊಂಡೋಗ್ರಿ, ಮತ್ತೆ ಕರ್ಕೊಂಡೋಗಿ ಊಟದ ವ್ಯವಸ್ಥೆನೂ ಸಹ ಮಾಡ್ರಿ. ಆ, ಈ ಒಂದು ಆರ್ಕೆಸ್ಟ್ರಾ ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಮಕ್ಕಳ ಶೈಕ್ಷಣಿಕ ಕಲಿಕೆಗೆ ಅನುಕೂಲ ಆಗುತ್ತೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಸಹ ಆ, ತುಂಬಾ ಅವರ ಯೋಜನೆಗಳನ್ನ ಹಾಕೊಂಡು ಮುಂದೆ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸುತ್ತಾ, ಈ ಒಂದು ಶಾಲೆ ಆವರಣದಲ್ಲಿ ನಡೆಸಿಕೊಡಲು ಅವಕಾಶ ಮಾಡಿಕೊಟ್ಟಂತ ಈ ಶಾಲೆಯ ಆ, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಜಯಪ್ರಕಾಶ್ ಸರ್ ಅವರೇ ಹಾಗೂ ಅವರೆಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ವಿವಿಧ ಶಾಲೆಯಿಂದ ಕರ್ಕೊಂಡ್ಬಂದಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರಿಗೆ ಹಾಗೂ ಮುದ್ದು ಪುಟಾಣಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ವಿ. ಈ ಏನು ಆ, ಮಂಗಳೂರಿನಿಂದ ಬಂದಿರತಕ್ಕಂಥ ತಂಡದವರೆಲ್ಲರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಹೇಳಿ ನಾನು ಇಲ್ಲಿಗೆ ಪೂರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಕ್ಲಸ್ಟರ್ನ ಕ್ಲಸ್ಟರ್ನಲ್ಲಿ ಬೆಳಗ್ಗೆಯಿಂದಲೂ ಎರಡು ಶಾಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಈಗಾಗಲೇ ಕಲ್ಲಾಟಿ ಶಾಲೆಯಲ್ಲಿ ಪೂರ್ಣಗೊಳಿಸಿಕೊಂಡು ಈಗ ಬನಪುರ ಹೈಸ್ಕೂಲ್ ಆವರಣಕ್ಕೆ ಬಂದ್ವಿ. ಇಲ್ಲಿ ಸಹ ಪಠ್ಯ ಆಧಾರಿತವಾಗಿ ಅನೇಕ ಪದ್ಯಗಳನ್ನು ಹಾಡ್ತಾ, ಜೊತೆಗೆ ಮ್ಯಾಜಿಕ್ ಮಾಡ್ತಾ ಮಕ್ಕಳನ್ನ ಮನರಂಜಿಸಿದ್ದಾರೆ. ಹಾಗಾಗಿ ಎಲ್ಲ ಕ್ಲಸ್ಟರ್ನ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಮಕ್ಕಳ ಲೋಕ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು. ನೀವೇನು ಮಕ್ಕಳು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು, ವೈಜ್ಞಾನಿಕವಾಗಿ ಚಿಂತನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಮನಮುಟ್ಟುವಂತೆ ಹೇಳ್ಕೊಟ್ರಿ. ಹಾಗಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.